ಗೌಡ್ರ ನಮಸ್ಕಾರ ರೀ.
ನಮಸ್ಕಾರ ರೀ.
ಒಟ್ಟ ನೀವು ಟೊಮೆಟೊ ಎಷ್ಟು ಎಕರೆ ಹಾಕ್ತೀರಿ ಗೌಡ್ರ?
ನಾವು ಟಮಾಟಿ ಒಂದರಿಂದ ಎರಡು ಸೀಸನ್ ಹಾಕ್ತೇವೆ, ಒಂದೊಂದು ಎಕರೆದಂತ.
ಒಂದ್ ಎಕರೆ.
ಎರಡು ಎರಡು ಟೈಮ್ ಬೆಳಿತೀವಿ.
ಟೊಮೆಟೊ ಮುಂಗಾರಿ ಒಮ್ಮೆ, ಹಿಂಗಾರಿ ಒಮ್ಮೆ ಬೆಳಿತೀರಿ.
ಹಿಂಗಾರು ಒಮ್ಮೆ ಎರಡು ಟೈಮ್ ಬೆಳಿತೀವಿ.
ಇದು ಏ- ಮುಂಗಾರಿ ಎಷ್ಟು ಎಕರೆ ಹಾಕ್ತೀರಿ ಗೌಡ್ರ?
ಮುಂಗಾರು ಒಂದು ಎಕರೆ.
ಮುಂಗಾರಿ ಒಂದ್ ಎಕರೆ.
ಹಾಂ.
ಯಾವ ತಿಂಗಳಲ್ಲಿ ಬಿತ್ತನೆ ಮಾಡ್ತೀರಿ? ಇದು ಬ- ಬೀಜ ಹಾಕಿ ಹುಟ್ಟಿಸ್ತೀರಿ ನೀವು ಅಂದ್ರೆ?
ಯಾವ ತಿಂಗಳಲ್ಲಿ ಅಂದ್ರೆ ಇದು ನಾವು ಇದನ್ನ ಮೇ ತಿಂಗ್ಳಾಗ ಹಚ್ಚಿದ್ವಿ ರೀ.
ಮೇ ತಿಂಗಳದಾಗ.
ಹಾಂ.
ಹ್ಮ್. ಹಾಕಿಂದ ಎಷ್ಟು ತಿಂಗಳಿಗೆ ಬರುತ್ತೆ ಗೌಡ್ರ ಇದು ಟೊಮೆಟೊ?
ಇದು ಒಂದು ತಿಂಗ್ಳು ಬೆಡ್ಡು.
ಒಂದ್ ತಿಂಗಳು ಬೆಡ್ರಿ.
ಹಾಂ, ಎರಡು ತಿಂಗಳಿಗೆ ಹಣ್ಣು ಚಾಲು ಆಗೈತಿ.
ಹಾ. ಅಂದ್ರ ಬೀಜ ಊರಿಂದ ಒಂದ್ ತಿಂಗಳಿಗೆ ಹಚ್ಚಾಕ ಬರುತ್ತೆ ರೀ.
ಹ್ಞೂ ರೀ.
ಅಂದ್ರ ಒಂದ್ ತಿಂಗಳಾಗಿಂದ ನೀವು ಕಿತ್ಕೊಂಬಂದ ಹಚ್ಚೋದ್ರಿ.
ಕಿತ್ಕೊಂಬಂದು ಹಚ್ಚ ಅಲ್ಲಿ ಹೊಲ್ದಾಗ ಹಾಕ್ಯಬೋದು ರೀ. ಆದ್ರೆ ಹೊಲ್ದಾಗ ಹಾಕ್ಯಂಡ್ರೆ ಅಷ್ಟು ಅಷ್ಟು ಅಷ್ಟಕ್ಕಷ್ಟು ಬೀಜ ಬರಲ್ಲ, ಕಡಿಮೆ ಹುಡ್ತೈತಿ.
ಬರಲ್ಲ, ಕಡಿಮೆ ಹೊಡ್ತೈತಿ.
ಬರ್ತೈತೆ ರೀ.
ಇವಾಗ ಇದು ನಿಮ್ದು ಟೊಮೆಟೊ ಎಷ್ಟು ಎಕರೆ ಐತ್ರಿ ಇದು?
ಇದು ಒಂದು ಎಕರೆ ಐತಿ.
ಇದು ಎಷ್ಟು ದಿವ್ಸದ ಬೆಳೆ ರೀ ಈಗ?
ಇದು ತೊಂಬತ್ತೈದು ದಿವ್ಸದ ಬೆಳೆ.
ತೊಂಬತ್ತೈದು ದಿವ್ಸದ ಬೆಳೆ ರೀ. ಎಷ್ಟೇ ಎಷ್ಟು ಟೈಮ್ ಹರಿದಿರಿ ಈಗ ಇದನ್ನ ಗೌಡ್ರೆ?
ಈಗ ಒಂದು ಐದರಿಂದ ಆರು ಟೈಮ್ ಬರ್ತವೆ.
ಐದರಿಂದ ಆರು ಟೈಮ್ ರೀ.
ಹ್ಞೂ ರೀ.
ಒಮ್ಮೆ ಹರಿದ್ರೆ ಎಷ್ಟು ಬುಟ್ಟಿ ಬರುತ್ತೆ ರೀ ಗೌಡ್ರೆ ಇದು?
ನಾವು ಅಲ್ಲಿ ಮಾರ್ಕೆಟ್ ಸ್ಟಾಕ್ ಸ್ಟಾಕ್ ಆಗತ್ತೆ ಅಂತೇಳಿ ನಾವು ದಿನ ಹತ್ತರಿಂದ ಹನ್ನೆರಡು ಬಾಕ್ಸ್ ಇರ್ತೀವಿ.
ಹತ್ತರಿಂದ ಹನ್ನೆರಡು ಬಾಕ್ಸ್.
ಹ್ಞೂ ರೀ.
ಈಗ ಇರೋದು ಇದು ಎಲ್ಲ ಗೂಟ ಕಟ್ಟೋದು ಒಂದ್ ಎಕರೆ ಐತೇನು ಗೌಡ್ರೆ ಇದು?
ಹ್ಞೂ ರೀ.
ಒಟ್ಟ ಇದು ಆಳಿನ ಖರ್ಚು ಹೆಂಗೆ ಭಾಳ ಬರುತ್ತೆ ಗೌಡ್ರೆ, ಹೆಂಗ್ರಿ ಇದು?
ಆಳಿನ ಖರ್ಚು ಮನೆಯವ್ರು ಮಾಡ್ಕ್ಯಂದ್ರೆ ಕಡಿಮೆ ಬರ್ತೈತೆ ರೀ.
ಹಾಂ ಹಾಂ ರೀ.
ಲೇಬರ್ ಹಚ್ಚಿದ್ರೆ ಜಾಸ್ತಿ ಐತಿ, ಜಾಸ್ತಿ ಆಗೈತಿ.
ಲೇಬರ್ ಹಚ್ಚಿದ್ರೆ ಜಾಸ್ತಿ ಆಗುತ್ತೆ. ಅಂದ್ರೆ ಗೌಡ್ರೆ ಈಗ ಇದೆಲ್ಲ ಹರಿಯಾಕ ಬಂದಿರೋದ್ರಿ ಈಗ?
ಹ್ಞೂ, ಹರಿಯಕ್ಕೆ ಬಂದಿರೋದು ರೀ. ಈಗ ಕಟಾವು ಇರೋದು.
ಯಾವಾಗ ನಿನ್ನೆ ಹರಿದಿದ್ರೇನ್ರಿ ಇದು? ನಿನ್ನೆ ಮೊನ್ನೆ ಏನ್ರ?
ಮೊನ್ನೆ ಹರಿದಿದ್ರಿ, ನಿನ್ನೆ ಹರಿದಿಲ್ಲ.
ನಿನ್ನೆ ಹರಿದಿಲ್ಲ.
ಹ್ಞೂ.
ಅಂದ್ರೆ ಎರಡು ಮೂರು ದಿವ್ಸಕ್ಕೊಮ್ಮೆ ಹರಿತೀರಾ?
ಇಲ್ಲ ರೀ, ದಿನ ಕಂಟಿನ್ಯೂ ಹರಿತೀವಿ ನಾವು, ಒಂದರಿಂದ ಸ್ಟೆಪ್ ಸ್ಟೆಪ್ ಮಾಡ್ಕೊಂಡು.
ಸ್ಟೆಪ್ ಮಾಡ್ಕೊಂಡು.
ಹ್ಞೂ ರೀ.
ಅಂದ್ರೆ ಹೆಂಗ ಈ ಕಾಯಿ ಯಾವ ಥರ ಕಾಯಿ ಹರಿತೀರಿ ನೀವು ಗೌಡ್ರ? ಸ್ವಲ್ಪ ತೋರಿಸ್ತೀರ ಅದು?
ನಾವು ಡೋರಿ ಇದನ್ನ ಹರಿತೀವಿ ಈ ಟೈಪು.
ಅಂದ್ರೆ ಈ ಟೈಪ್ ಹರಿತೀರಿ.
ಹ್ಞೂ ರೀ, ಇದ್ರ ಕ್ವಾಲಿಟಿ ಬೇರೆ ಮಾಡ್ತೇವೆ.
ಹಾಂ, ಅಂದ್ರೆ ಸಣ್ಣ ದೊಡ್ಡವಾ?
ಸಣ್ಣ ರೋಡು ಅಲ್ರಿ, ಪೂರ ಹಣ್ಣಾಗಿದ್ದು ಒಂದು ಕ್ವಾಲಿಟಿ ಮಾಡ್ತೇವೆ, ಇದು ಡೋರಿ ಒಂದು ಮಾಡ್ತೇವೆ.
ಹಾಂ. ಅಂದ್ರೆ ರೇಟ್ ಅದು ಹೆಚ್ಚು ಕಡಿಮೆ ಆಗುತ್ತೇನ್ರಿ?
ಏನಂದ್ರೆ ಅದು ಇದು ಏಳ್ನೂರು ಮಾರಿ ನಾಲ್ಕುನೂರು ಮಾರ್ತೈತಿ
ಎರಡ್ನೂರು ಮಾರಿ ಯಾವುದು ಎರಡ್ನೂರು ರೂಪಾಯಿ ಯಾವ್ದು ಮಾರತ್ರಿ?
ಹಣ್ಣು.
ಹಣ್ಣು ಮಾರ್ತೈತಿ.
ಹಾಂ, ಡೋರಿ ನಾಲ್ಕುನೂರು, ಇದು ಡೋರಿ ನಾಲ್ಕುನೂರು ಮಾರ್ತೈತಿ.
ಹಾಂ. ಡಾರ್ ನಾಲ್ಕುನೂರು ಮಾರತ್ರಿ.
ಹ್ಞೂ ರೀ. ಆಬಕ ಒಯ್ಯರಿಗೆ ಇದು ಜಲ್ದಿ ಹೋಗೋ ಇದು ಮಾರ್ಕೆಟ್ ಆತಂದ್ರೆ ಅನುಕೂಲ ಆಕತ್ರಿ, ಇಲ್ಲ ಅಂದ್ರೆ ಡೋರಿನ ತಗೋಬೇಕು ರೀ ಅವ್ರು.
ಹಾಂ ಹಾಂ, ಹಿಂಗೆ
ಡೋರಿ ತಗೊಂಡ್ರೆ ಎರಡು ದಿವಸ ಇಟ್ಕೊಂಡು ಮಾರಕ್ಕೆ ನಡಿತೈತಿ.
ಇಟ್ಕೊಂಡು ಮಾರಕ್ಕೆ ನಡಿತೈತ್ರಿ.
ಹ್ಞೂ ರೀ. ಹಣ್ಣು ತಗೊಂಡ್ರೆ ಒಂದು ದಿನದಾಗ ಖಾಲಿ ಮಾಡ್ಬೇಕು ಅವ್ರು.
ನೀವೀಗ ಟೊಮಾಟಿ ಎಷ್ಟು ವರ್ಷದಿಂದ ಹಾಕ್ತಾ ಇದ್ದೀರಿ ಗೌಡ್ರ?
ನಾವು ಸುಮಾರು ವರ್ಷದಿಂದ ಹಾಕ್ತೇವೆ ರೀ.
ಸುಮಾರು ಅಂದ್ರೆ ಒಂದು ಹತ್ತು ಹದಿನೈದು ವರ್ಷ ಆಯ್ತು ರೀ.
ಹಾಂ, ಹತ್ತು ಹದಿನೈದು ಅದಕ್ಕಿಂತ ಮುಂಚಿನ ವರ್ಷದಿಂದನೇ ಹಾಕ್ತೇವೆ.
ವರ್ಷ ಅಂದ್ರೆ ಮುಂಗಾರಿ ಒಂದು ಎಕರೆ, ಹಿಂಗಾರಿ ಒಂದು ಎಕರೆ ಹಾಕಿ ಅಂದ್ರೆ ಲಾಭ ಅನ್ಸತ್ರಿ ಗೌಡ್ರ ನಿಮ್ಗಿದು?
ಹಿಂಗಾರಿ ಒಂದು ಎಕರೆ. ಲಾಭ ಲುಕ್ಸಾನಿಗೆ ಗುರಿ ಆದ್ರೆ ಕಂದಾನ ಮಾಡಲ್ಲ ರೀ ನಾವು, ಕಂದ ಮಾಡ್ಬೇಕು ಮಾಡ್ಬೇಕು.
ಹಾಂ ಹಾಂ. ಒಟ್ಟ ಮತ್ತೆ ನೀವು ಗೋವಿನ ಜೋಳ ಎಲ್ಲ ಹಾಕ್ತಾರ ನಿಮ್ಮ ಕಡೆ? ಗೋವಿನ ಜೋಳ, ಸೋಯಾಬೀನ, ಶೇಂಗಾ ಹಾಕ್ತಾರ್ರಿ?
ಗೋವಿನ ಜೋಳವು ಸ್ವಲ್ಪ ಅಲ್ಪ ಸ್ವಲ್ಪ ಸ್ವಲ್ಪ ಜಮೀನು ಇದ್ದಾರೆ ಹಾಕ್ತಾರೆ ರೀ. ಎರಡು ಎಕರೆ ಮೂರು ಎಕರೆ ರೈತರು ನಮ್ಮಲ್ಲಿ ಇರೋರು.
ಹಾಂ ರೀ.
ನಮ್ದು ಮೂವತ್ತು ಎಕರೆ ಲ್ಯಾಂಡ್ ಐತಿ, ನಾವು ಅಷ್ಟು ಮಾಡ್ತಾಯಿದ್ದೇವೆ.
ಮೂವತ್ತು ಎಕರೆ ಇಲ್ಲ ಅಂದ್ರೆ ನೀವೇ ಮಾಡ್ತೀರಿ?
ನಾವು ಮಾಡ್ತೇವೆ ರೀ, ಅಷ್ಟು ವರ್ಷ ಮಾಡ್ತೇವೆ. ಕ್ಯಾಬೇಜ್ ಮಾಡ್ತೇವೆ, ಸೇವಂತಿಗೆ ಮಾಡ್ತೇವೆ, ಮುಳ್ಗಾಯಿ ಮಾಡ್ತೇವೆ.
ಹಾಂ ಹಾಂ. ಹಾಂ ರೀ. ಹಾಂ.
ಟಮಾಟಿ ಮಾಡ್ತೇವೆ, ಇವನ್ನೆಲ್ಲ ಮಾಡ್ತೇವೆ, ಚೆಂಡು ಹೂ ಮಾಡ್ತೇವೆ.
ಈಗ ಗೋವಿನ ಜೋಳ ಎಷ್ಟು ಎಕರೆ ಮಾಡಿದ್ರಿ ಗೌಡ್ರ?
ಗೋವಿನ ಜೋಳ ಹದಿನೈದು.
ಗೋವಿನ ಜೋಳ ಹದಿನೈದು ಎಕರೆ ಹಾಕಿದಿರಿ.
ಹಾಂ ಹ್ಞೂ ರೀ.
ಈಗೆಲ್ಲ ದೊಡ್ಡದಾಗಿದೆ ರೀ ಗೌಡ್ರ ಅದು?
ಹ್ಞೂ, ಸೋಲಂಗಿ ಬಂದಾವೆ.
ಸುಲಂಗಿ ತುರಾಯಿ ಬಂದೈತ್ರಿ.
ಹ್ಞೂ ರೀ.
ಇವಾಗ ಅದು ಇಲ್ಲೇ ಇದೇ ಇಲ್ಲೇ ಇದೆ ರೀ ಗೌಡ್ರ ಅದು ಹೊಲ?
ಹಾಂ, ಅದು ಬೇ ಇದು ಅಲ್ಲೇ ಬೇರೆ ಕಡೆ ಲ್ಯಾಂಡ್ ರೀ ಅದು.
ಹೌದ್ರಾ?
ಹ್ಞೂ ರೀ.
ಇವಾಗ ಇದನ್ನ ನಿನ್ನೆ ಹರಿದು ಕೊಟ್ಟನಂದ್ರಿ ಟೊಮೊಟೊ ನೀವು, ಇದು ಈ ಥರ ಡಾರ್ ಇರೋದು ಹರಿದು ಕೊಟ್ಟಿದ್ದೀರೇನ್ರಿ ಗೌಡ್ರ?
ಹ್ಞೂ ರೀ. ಹ್ಞೂ ರೀ, ಅದು ಅದೇ ರೀ ನೋಡಿರಿ ಹಿಡಿಯಾಕತ್ತಿರಲ್ಲ ಅದೇ ಟೈಮ್ ಅದೇ ಅದಕ್ಕಿಂತ ಡೋರಿ ಹರಿಬೋದು.
ಹಾಂ ಹ್ಞೂ ರೀ. ಈಗ ಇದು ಇನ್ನೂ ಎಷ್ಟು ಟೈಮ್ ಬರುತ್ತೆ ರೀ ಗೌಡ್ರ ಇದು ಟೊಮೊಟೊ?
ಇನ್ನೂ ಸುಮಾರು ಟೈಮ್ ಬರ್ತೈತೆ ರೀ ಅದು.
ಹಾಂ, ಅಂದ್ರೆ ಇನ್ನೂ ಒಂದು ಐದಾರು ಟೈಮ್ ಹರಿಬೋದ್ರೆ?
ಹ್ಞೂ ಹ್ಞೂ, ಹೆಚ್ಚಿಗೆ ಹರಿಬೋದು.
ಅಂದ್ರೆ ಇದು ಒಂದು ಎಕರೆ ಹಚ್ಚಿದ್ರೆ ಎಷ್ಟು ಮಟ್ಟ ಖರ್ಚು ಹೆಂಗೆ ಬರುತ್ತಾ, ಇಳುವರಿ ಹೆಂಗೆ ರೀ ಗೌಡ್ರ?
ಖರ್ಚು ನಾವು ಮಾಡ್ಕೊಂಡ್ರ ಮ್ಯಾಗ ಹೋಗೋದು ರೀ.
ಹಾಂ ಹಾಂ
ಈಗ ಡ್ರಿಪ್ ಹಾಕ್ಯಂದು ಮಂಚಿಂಗ್ ಹಾಕ್ಯಂಡ್ರೆ ಖರ್ಚು ನಲ್ವತ್ತರ ಮಟ್ಟ ಬರ್ತೈತಿ.
ಹ್ಞೂ ರೀ.
ಇದು ಈ ನಾರ್ಮಲ್ ಹಾಕ್ಯಂಡ್ರೆ ಒಂದು ಇಪ್ಪತ್ತೈದು ಮೂವತ್ತರ ಮಟ್ಟ ಬರ್ಬೋದು.
ಅಂದ್ರೆ ಇಪ್ಪತ್ತೈದು ಮೂವತ್ತರ ಮಟ್ಟ ಅಂದ್ರೆ ರೀ
ಇಪ್ಪತ್ತೈದು ಮೂವತ್ತು ಸಾವಿರ ಮಟ್ಟ ಬರ್ತೈತಿ ಖರ್ಚು ನಾರ್ಮಲ್ ಹಾಕ್ಯಂಡ್ರೆ.
ಖರ್ಚು ರೀ. ಹಾಂ ಹಾಂ
ಡ್ರಿಪ್ ಮಾಡ್ಕೊಂಡ್ರೆ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಹೆಚ್ಚಿಗೆ ಬರ್ತೈತಿ.
ಹೆಚ್ಚಿಗೆ ಬರ್ತೈತೆ.
ಹ್ಞೂ.
ಅಂದ್ರೆ ಡ್ರಿಪ್ ಮಾಡಿದ್ರೆ ಚಲೋನ ರೈತರಿಗೆ ಹಂಗ?
ಡ್ರಿಪ್ ಡ್ರಿಪ್ ಮಾಡಿದ್ರೆ ಚಲೋ ರೀ, ಕಳೆ ಖರ್ಚು ಕಡಿಮೆ ಆಕೈತಿ, ಇಳುವರಿ ಹೆಚ್ಚಿಗೆ ಬರ್ತೈತಿ.
ಓ ಹಂಗ್ರಿ.
ಇದ್ರಾಗ ಹುಲ್ಲು ಹತ್ತೈತಿ, ಕೆಲವೊಂದು ಟೈಮ್ನಾಗ ಲೇಬರ್ ಪ್ರಾಬ್ಲಮ್ ಐತಿ.
ಹಾಂ ಹಾಂ ಅಂದ್ರ ಪೂರ್ತಿ ನೀರು ಬೀದಿ ಒಳಗೆ ಬೀದಿ ಒಳಗೆ ಈ ಥರ ಹಾ ನೀರು ಹಾಸೋದ್ರಿಂದ ಕಳೆ ಖರ್ಚು ಜಾಸ್ತಿ ಆಗತ್ತಂತೀರಿ.
ಕಳೆ ಖರ್ಚು ಜಾಸ್ತಿ ಆಕೈತಿ ರೀ, ಈ ಹುಲ್ಲು ಜಾಸ್ತಿ ಆಕೈತಿ ರೀ.
ಹುಲ್ಲು ಜಾಸ್ತಿ ಆಗತ್ತೆ, ನೀರು ಎಲ್ಲ ಕಡೆ ಆಡಿರ್ತಲ್ಲ ಅದ್ರ ಸಂಬಂಧ.
ಹಾಂ ಹಾಂ ಹ್ಞೂ ರೀ. ಈ ಅಲ್ಲಿ ಸ್ವಲ್ಪ ಮಂಚಿಂಗ್ ಇರ್ತೈತಿ, ಮಂಚಿಂಗ್ನಾಗ ಸೈಡ್ನಾಗ ಹುಡ್ತೈತಿ, ಕೀಳ್ಬೋದು, ನೀವು ಯಾವ್ದಾರು ಕಳೆನಾಶಕನೂ ಹೊಡ್ಕೋಬೋದು.
ಆಮೇಲೆ ಡ್ರಿಪ್ ಮಾಡಿದ್ರೆ ಅಲ್ಲಿ ಅಷ್ಟ ನೀರು ಕಳೆನಾಶಕನು ಹೊಡ್ಕೋಬೋದು.
ಹ್ಞೂ ರೀ.
ಇವಾಗ ಇನ್ನೂ ನೀವು ಇವ ಡೈಲಿ ಡೈಲಿ ಹರ್ಕಂತ ಇರೋದ್ರಿ ಗೌಡ್ರ ಇದನ್ನ.
ಹ್ಞೂ ರೀ.
ಈಗ ನಿಮ್ ಗೋವಿನ ಜೋಳಕ್ಕೂ ಇದಕ್ಕೂ ನಿಮ್ಗೆ ಏನ ಲಾಭ ಅನ್ಸುತ್ತೆ ಗೌಡ್ರ? ಗೋವಿನ ಜೋಳ ಹಾಕ್ತೀರಿ, ಆಮೇಲೆ ಹತ್ತಿ ಹಾಕ್ತೀರಿ, ನೀವು ಶೇಂಗಾ ಹಾಕ್ತೇನಂದ್ರಿ, ಸೋಯಾಬೀನ್ ಹಾಕ್ತೇನಂದ್ರಿ.
ಅದು ಈಗ ತರಕಾರಿ ಅಂದ್ರೆ ಏನು ರೀ, ಲಾಟ್ರಿ.
ಹಾ
ಯಾವ ಕೆಲವೊಮ್ಮೆ ಹತ್ತೈತಿ, ಕೆಲವೊಮ್ಮೆ ಹತ್ತಲ್ಲ.
ಹಾ
ಅದಕ್ಕಿಂತ ಲಾಸು ಆಗ್ಬೋದು, ಅದಕ್ಕಿಂತ ಲಾಭನೂ ಆಗ್ಬೋದು.
ಲಾಭನೂ ಆಗ್ಬೋದು.
ಹೌದು, ಮಾಡ್ಬೇಕು ಮಾಡ್ಬೇಕು ಹಿಂಗೆ.
ನೀವು ಒಟ್ಟು ಎಲ್ಲಾ ತರ ಬೆಳೆನ ಹಾಕ್ತೀರಿ, ಎಷ್ಟ ಒಂದು ನಾಲ್ಕೈದು ಥರದ ಬೆಳೆ ಹಾಕ್ತೀರಿ ನೀವು ವರ್ಷಾನು ಹಿಂಗೆ ಹಾಕ್ತೀರಿ ಗೌಡ್ರ?
ಹ್ಞೂ, ಎಲ್ಲ ಥರದ ಬೆಳೆನೂ ಬೇಕು. ಹಾಕ್ತೀರಿ ಹಾಕ್ತೀರಿ, ವರ್ಷ ಹಿಂಗೆ ಹಾಕ್ತೀವಿ.
ಹಾಂ ಹಾಂ ನೀವು ಹೊಲ ಈಗ ಇಲ್ಲೇ ಒಂದ ಅಂತಲ್ಲಿ ಬರುತ್ತಾ, ನಿಮ್ಮ ಹೊಲ ಬೇರೆ ಬೇರೆ ಕಡೆ ಬರುತ್ತೆ ರೀ?
ಇಲ್ಲೇ ಇಲ್ಲೇ ಹದಿನೈದು ಎಕರೆ ಒಂದೊಂದು ತಕೈತಿ ರೀ.
ಹದಿನೈದು ಎಕರೆ ಒಂದ ಅಂತ ಐತ್ರಿ.
ಹ್ಞೂ ರೀ.
ಇನ್ನ ಹದಿನೈದು ಎಕರೆ ಗೌಡ್ರ?
ಇನ್ನು ಹತ್ತು ಎಕರೆ ಒಂದು ಕಡೆ ಬರ್ತೈತಿ, ಒಂದು ಐದು ಎಕರೆ ಬೇರೆ ಊರಾಗ ಐತಿ.
ಹಾಂ ಹಾಂ ರೀ, ಬೇರೆ ಊರಾಗ ಐತ್ರಿ.
ಹ್ಞೂ ರೀ.
ಇವಾಗ ಇದು ಇನ್ನೂ ನೀವು ಚೆನ್ನಾಗಿ ಇಳುವರಿ ಬರ್ತಂತ ಹೇಳ್ತೀರಿ ಗೌಡ್ರ ಇದು ಟೊಮೊಟಿ.
ಹ್ಞೂ ಹ್ಞೂ ಬರ್ತೈತೆ ರೀ. ಹ್ಞೂ ರೀ.
ಇದಕ್ಕೇನಾದ್ರೂ ನೀವು ತಳಕ್ಕ ಯಾವ ಗೊಬ್ಬರ ಹಾಕಿದ್ರಿ ಗೌಡ್ರ?
ಇದಕ್ಕೆ ಹತ್ತು ಇಪ್ಪತ್ತಾರು ಕೊಟ್ಟವ್ರಿ.
ಫಸ್ಟು ನಾಟಿ ಹಚ್ಚೋ ಹೊತ್ನ್ಯಾಗ ರೀ?
ಇಲ್ಲ ರೀ, ಆಟೆ ಹಚ್ಚಿ ಒಂದು ಹದಿನೈದು ದಿವ್ಸದ ನಂತರ ಹತ್ತು ಇಪ್ಪತ್ತು ಹಾಂ ಹತ್ತು ಇಪ್ಪತ್ತಾರು ಡಿ ಎ ಪಿ, ಆಮೇಲೆ ಇವು ಯಾವಾರ ಇವು ಇದು ಅದಾವೆ ರೀ.
ಹದಿನ ಹಾಂ ಹಾಂ ಹ್ಞೂ ರೀ. ಟಾಣಿಕ್ ಗೊಬ್ಬರ ರೀ, ಮೈ ಮೈಕ್ರೋನ್ಯೂಟ್ರಿಯೆಂಟ್ ಅಂದ್ರೆ ಮೈಕ್ರೋನ್ಯೂಟ್ರಿಯೆಂಟ್ ಅಂದ್ರೆ ಇವು ಜಿಂಕು ಬೊರಾನ್ ಈ ಥರ ಬರ್ತಾವಲ್ರಿ, ಆ ಥರ ಎಲ್ಲ ಗೊಬ್ಬರ ಹಾಕ್ತೀರಿ.
ಹ್ಞೂ, ಟಾನಿಕ್ ಅವ್ನು ಇವನು ಕೊಟ್ಟವ್ರಿ. ಹ್ಞೂ ರೀ. ಹ್ಞೂ ಹ್ಞೂ ಅಂತಾವೆ ರೀ. ಹ್ಞೂ ಹ್ಞೂ ರೀ.
ಎಕರೆಗೆ ಎಷ್ಟು ಕೆ ಜಿ ಹಾಕ್ತೀರಿ ಗೌಡ್ರ ಅದನ್ನ?
ಅದು ಒಂದು ಹತ್ತು ಕೆ ಜಿ ರೀ. ಒಂದು ಇದು ಇದಕ್ಕೆ ಒಂದು ನಾಲ್ಕು ನಾಲ್ಕು ಬ್ಯಾಗ್ ಹಾಕ್ತಾವೆ ರೀ, ಎರಡು ಕ್ವಿಂಟಲ್.
ಎರಡು ಕ್ವಿಂಟಲ್ ಏನು ರೀ ಹತ್ತು ಇಪ್ಪತ್ತಾರು.
ಹತ್ತು ಇಪ್ಪತ್ತಾರು ಡಿ ಎ ಪಿ ಇಪ್ಪತ್ತು ಇಪ್ಪತ್ತು
ಹಾಂ ರೀ. ಇಲ್ಲ ನೀವು ತಳಕ್ಕೆ ಬಿತ್ತ ಹೊತ್ನ ನಾ ಕೇಳಾಕಂತಿರೋದು. ಈಗ ನೀವು ನಾಟಿ ಹಚ್ತೀರಲ್ಲ,
ಇತ್ತು ಹತ್ತು ಇಪ್ಪತ್ತಾರು ಡಿ ಎ ಪಿ ಕೊಡ್ತಾವೆ ನಾವು.
ಹತ್ತು ಇಪ್ಪತ್ತಾರು ಡಿ ಎ ಪುಡಿ ಕೊಡ್ತೀರಿ ಅಂದ್ರೆ ಎರಡು ಸೇರಿ ಒಂದು ಚೀಲ ಕೊಡ್ತೀರೋ, ಅದೊಂದು ಚೀಲ ಅದೊಂದು ಚೀಲ ಹಾಕ್ತೀರಿ, ಅದೊಂದು ಚೀಲ ಅದೊಂದು ಚೀಲ.
ಹ್ಞೂ ರೀ. ಅದೊಂದು ಚೀಲ ಅದೊಂದು ಚೀಲ. ಹ್ಞೂ ರೀ.
ಅವಾಗ ಏನಾದ್ರು ಟಾಣಿಕ್ ಹಾಕ್ತೀರಾ?
ಟಾಣಿಕೆಲ್ಲ ಎರಡನೇ ರೌಂಡಿಗೆ ಹಾಕ್ತೇವೆ ಟಾಣಿಕ್.
ಎರಡನೇ ರೌಂಡ್ ಹಾಕ್ತೀರಿ.
ಹಾಂ, ಅವಾಗ ಡೇ ಇಪ್ಪತ್ತು ಇಪ್ಪತ್ತು ಮತ್ತು ಹತ್ತೊಂಬತ್ತು ಹತ್ತೊಂಬತ್ತು ಇಂಥವು ಮಿಕ್ಸ್ ಮಾಡ್ತೇವೆ.
ಅವಾಗ ಯಾವ ಗೊಬ್ಬರ ಹಾಕ್ತೀರಿ? ಹತ್ತೊಂಬತ್ತು.
ಮಿಕ್ಸ್ ಮಾಡ್ತೀರಿ ಒಟ್ಟ ಆಲ್ ಕಂಟೆಂಟ್ ಇರೋದು.
ಹ್ಞೂ ಹ್ಞೂ ರೀ.
ಹ್ಮ್ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ನೀವು ಇದನ್ನ ಹಾಕ್ತೀರಿ ನೀವು.
ಹ್ಞೂ ರೀ. ಆಮ್ಯಾಕ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಇದ್ದಿದ್ವು ಇದಕ್ಕೆ ಔಷಧಿ ಹೊಡಿತೇವೆ ರೀ ನಾವು.
ಔಷಧಿ ಹೊಡ್ತೀರಿ.
ಹ್ಞೂ ರೀ.
ಹೌದು, ನೀವು ಹಚ್ಚಿಂದ ಎಷ್ಟು ದಿವ್ಸಕ್ಕೆ ನೀವು ಇದಕ್ಕೆ ಔಷಧಿ ಹೊಡ್ತೀರಿ ಗೌಡ್ರೆ?
ಇಪ್ಪತ್ತೈದು ದಿವ್ಸ ಕೊಡ್ತೇವೆ ರೀ, ಬೆನೆ ಹೊಡಿತೇವೆ ರೀ ನಾವು.
ಇಪ್ಪತ್ತೈದು ದಿವ್ಸಕ್ಕೆ ಕೊಡ್ತೀರಿ?
ಹ್ಞೂ, ಬೆನೆ ಎರಡು ರೌಂಡ್ ಕೊಡ್ಬೇಕು ರೀ.
ಎರಡು ರೌಂಡ್ ರೀ.
ಹಾಂ, ಹದಿನೈದು ದಿವಸ ಹಚ್ಚಿ ಹದಿನೈದು ದಿವ್ಸಕ್ಕೊಮ್ಮೆ, ಆ ನಂತರ ಒಂದು ವಾರಕ್ಕೊಮ್ಮೆ.
ಒಂದು ವಾರಕ್ಕೊಮ್ಮೆ.
ಹ್ಞೂ.
ಅಂದ್ರ ಅಗಿ ಹಚ್ಚಿಂದ ಹದಿನೈದು ದಿವ್ಸಕ್ಕೊಮ್ಮೆ,
ಹದಿನೈದು ದಿವಸ ಕೊಡ್ತಾರೆ. ಆ ನಂತರ ನೆಕ್ಸ್ಟ್ ಅದು ಮತ್ತೆ ಎಂಟು ದಿವಸ ಕೊಡ್ತೇವೆ.
ಮತ್ತೆ ಎಂಟು ದಿವ್ಸಕ್ಕೆ. ಅಂದ್ರೆ ಹತ್ತು ಹಚ್ಚಿ ಹದಿನೈದು ದಿವ್ಸಕ್ಕೊಮ್ಮೆ ಹೊಡ್ತೀರಿ, ಮತ್ತೆ ಎಂಟು ದಿವ್ಸಕ್ಕೊಮ್ಮೆ ಹೊಡ್ತೀರಿ.
ಹ್ಞೂ ರೀ. ಹಾಂ, ಹ್ಞೂ ರೀ. ಹೊಡೆದ ಮುಂದೆ ಯಾವ ಮಾಮೂಲಿ ಎಣ್ಣೆ ಯಾವನ್ರ ಹೊಡ್ಕೊಬೋದು.
ಅದಾಗಿಂದ ಅದನ್ನ ಅವಾಗ ಅದನ್ನ ಹೊಡ್ಕೋಬೋದು. ಮತ್ತೆ ಅದಾಗಿಂದ ಎಷ್ಟು ಟೈಮ್ ಹೊಡ್ತೀರಿ ನೀವು ಎಣ್ಣೆ ರೀ?
ಹ್ಞೂ ರೀ. ಅಂದರೆ ನಾವು ಇದು ಅದು ಇದು ಕಾಯಿಲೆಗಳು ಹೆಂಗೆ ಅದಾವ ಅದ್ರ ಮ್ಯಾಗ ಹೊಡ್ಕೊಂತೇವೆ ರೀ.
ಅಂದ್ರ ಒಂದು ಹದಿನೈದು ದಿವ್ಸಕ್ಕೆ ಇಪ್ಪತ್ತು ದಿವ್ಸಕ್ಕೊಮ್ಮೆ ಎಣ್ಣೆ ಹೊಡ್ಯಾಕ ಬೇಕ್ರಿ ನಿಮ್ಗೆ.
ನೋಡಾಕ ಬೇಕು ರೀ. ಇಲ್ಲಾಂದ್ರೆ ಕ ಇದು ಕಲಿ ಬೀಳ್ತೈತಿ, ಬರ್ನಿಂಗ್ ಆಕತಿ.
ಹೌದ್ರಿ ಗೌಡ್ರ, ಇದು ಈ ತರ ಕಲಿ ಆಗಿದೆ ಅಲ್ರಿ ಗೌಡ್ರ, ಇದೇನ್ರಿ ಇದು?
ಇದು ಮಾರ್ಕೆಟ್ನಾಗ ಕಡಿಮೆ ರೀ ಇದು. ಇದು ಮಳೆ ಈ ವರ್ಷ ಮಳೆ ಜಾಸ್ತಿ ಆಗಿರೋದ್ರಿಂದ ಆಗೈತಿ ಅದು.
ಮಳೆ ಜಾಸ್ತಿ ಆಗಿರಂದ್ರ ಆಗೈತ್ರಿ.
ಹ್ಞೂ ರೀ.
ಸ್ವಲ್ಪ ಕಲಿನೂ ಭಾಳ ಇದೆ ರೀ ಗೌಡ್ರ ಇದು.
ಕಲಿನ ಭಾಳ ಐತಿ ಅಂದ್ರೆ ಮಾರ್ಕೆಟ್ನಾಗ ಡಿಮಾಂಡ್ ಕಡಿಮೆ ಆಕತ್ತೆ ರೀ ಅದಕ್ಕೆ.
ಇಲ್ಲ, ಈ ತರ ಯಾಕಾಯ್ತು ಅಂತ?
ಈ ಥರ ವಾತಾವರಣ ಕ್ಲೈಮೇಟ್ ರೀ.
ಕ್ಲೈಮೇಟ್ ಮತ್ತೆಲ್ಲ ಔಷಧಿ ಹೊಡೆದನ ಅಂತೀರಲ್ರಿ ನೀವು?
ಹ್ಞೂ. ಏನು ಹೊಡೆದ ಅಕ್ರೋಬೆಟ್ ಹೊಡೆದವ್ರಿ.
ಹಾಂ ರೀ.
ಆ ಬಳಿಕ ಇದು ಅವನಿನ್ನೂ ಇನ್ನೂ ಬೇರೆ ಬೇರೆ ಔಷಧಿಗಳು ಹೊಡೆದವಿ, ಬಾಯರ್ದು ಹೊಡೆದವ್ರಿ.
ಬಾಯ್
ಎಲ್ಲ ಇಲ್ಲೇ ಅದಾವು ಔಷಧಿ ಹೊಡೆದದ್ದು.
ಹ್ಞೂ ಹೊಡೆದ್ರು ಅಂದ್ರೆ ಕ್ಲೈಮೇಟ್ ಸ್ವಲ್ಪ ಸರಿ ಇಲ್ಲದಕ್ಕೆ.
ಹಾಂ, ಕ್ಲೈಮೇಟಿಂದನೇ ಪ್ರಾಬ್ಲಮ್ ಆಗಿರೋದು ರೀ ಅದು.
ಅಂದ್ರೆ ವರ್ಷ ನೀವು ಹಚ್ತಿರಲ್ಲ, ಇದ್ರ ಬಗ್ಗೆ ಯಾವ ಟೈಮ್ ಏನಾಗುತ್ತೆ ಅಂತ ಗೊತ್ತಾಗುತ್ತೆ ನಿಮ್ಗೆ.
ಹಾಂ, ಗೊತ್ತೈತೆ ರೀ, ಗೊತ್ತೈತಿ ಇದು.
ಅಂದ್ರೆ ಕ್ಲೈಮೇಟ್ ಆಗುತ್ತೋ ಅಥವಾ ಸಸಿ ಎಡ ಐತೆ ಅನ್ನೋದು ಹಿಂಗೆ ಅಂತ ಗೊತ್ತಾಗುತ್ತೆ.
ಹ್ಞೂ ರೀ, ಹ್ಞೂ ರೀ. ಇದು ಸಸಿ ಆಡಲ್ಲ ರೀ, ತಳಿ ಮ್ಯಾಗ ಹೋಕತಿ ಇದು.
ಹಾಂ, ಮತ್ತೆ ಒಳ್ಳೆ ತಳಿ ಹಚ್ಚಿದಿರಿ, ಆದ್ರೆ ಸ್ವಲ್ಪ ಕ್ಲೈಮೇಟ್ ನಿಮ್ಗೆ ಇದಾಯ್ತು, ಕೈ ಕೊಡ್ತು ಸ್ವಲ್ಪ.
ಹಾಂ. ಹ್ಞೂ ರೀ, ಹ್ಞೂ ರೀ.
ಅಂದ್ರೆ ಕ್ಲೈಮೇಟ್ ಅಂದ್ರೆ ಯಾವ ಟೈಪು? ಮಳೆ ಜಾಸ್ತಿ ಆಯ್ತು.
ಮಳೆ ಜಾಸ್ತಿ ಆತು ರೀ, ಒಮ್ಮೆ ಬಿಸಿಲು ಬೀಳೋದು, ಒಮ್ಮೆ ಅತಿ ಆದ ಮಳೆ ಆಗೋದು, ಈ ಟೈಪ್ ಆಗೋದ್ರಿಂದ ಕಲಿ ಆಗೈತೆ ಅದು.
ಹಾಂ,
ಆದ್ರೆ ಮಾ ಕಲಿ ಆದ್ರೆ ಮಾರ್ಕೆಟ್ನಾಗ ಡಿಮಾಂಡ ಕಮ್ಮಿ,
ಕಲಿ ಆದ್ರಿ
ತಗೊಳೋರು ಹಿಂಜರಿತಾರೆ.
ಹಿಂಜರಿತಾರ.
ಹ್ಞೂ ರೀ.
ಮತ್ತೆ ಹೌದ್ರಿ, ಯಾರಾದ್ರೂ ಈಗ ಏನಾದ್ರೂ ಒಂದು ಕಲಿ ಆಗೈತೆ ಅಂದ್ರೆ ತೊಗೊಳೋದು ಕಮ್ಮಿ ರೀ.
ಹ್ಞೂ ಹ್ಞೂ.
ಏ ಸರಿ ಮರಿ ಅದೇನೋ ಆಗೈತೆ ಅಂತೇಳಿ
ಇಲ್ಲ ರೀ, ಅಲ್ರಿ, ಮೇಲೆ ಅಲ್ಲಿ ಇವರು ತಗೊಂಡು ಹೋಗ್ಕಲ್ರಿ ಗಿರಾಕಿಗಳು.
ಇರಾಗ ಮತ್ತೆ ಅದರಿ ಗೌಡ್ರ.
ತಗೊಂಡು ಹೋಗ್ಲಿಕ್ಕೆ ಅವರು ಪ್ರಾಬ್ಲಮ್ ಮಾಡ್ತಾರೆ ಪಾಪ.
ಈಗ ನಮ್ಮ ಮನೆಗಾದ್ರೂ ನಾವ್ ಏನಾದ್ರು ಹಣ್ಣು ತರ್ಬೇಕಾದ್ರ ಚಲೋ ಕಲರ್ ಇದ್ದದ್ದು ಹಣ್ಣ ತರ್ತೇವ್ರಿ.
ಹಾಂ ಹಾಂ ಹಾಂ, ಹ್ಞೂ ರೀ, ಚಲೋ ತರ್ತಾರೆ.
ಅದಕ್ಕೆ ಯಾರಾದ್ರೂ ರೈತರು ಚಲೋ ಕೊಟ್ರ ಅವರು ಚಲೋ ತೊಗೊಂಡ್ ಹೋಗ್ತಾರ ಗ್ರಾಹಕರು.
ಹ್ಞೂ ಹ್ಞೂ ರೀ, ಹ್ಞೂ ರೀ.
ಅದಕ್ಕೆ ನೀವು ಟೊಮೆಟೊ ಹೆಂಗಲ್ಲ ನಮ್ಮ ರೈತರು ಹಾಕಾಕ ಲಾಭ ಅನ್ಸುತ್ತೋ ಹೆಂಗ್ರಿ?
ಇದು ನಾಲ್ಕುನೂರು ರೂಪಾಯಿ ಮಾರಿದ್ರೆ ಲಾಭನ ರೀ ಇದು.
ನಾಲ್ಕುನೂರು ರೂಪಾಯಿ ಮಾರ್ಬೇಕು.
ಹ್ಞೂ, ಮಾರ್ಬೇಕು ರೀ.
ಮತ್ತೆ ಈಗ ಒಂದೊಂದು ಟೈಮ್ ಐವತ್ತು ರೂಪಾಯಿ ನೂರು ರೂಪಾಯಿ ಮಾರುತ್ತಲ್ರಿ,
ಅದು ಅದು ಅದ್ರ ಖರ್ಚು ಬರಲ್ಲ ರೀ, ನಮ್ದು ಇನ್ನೂ ಕೈಲೇ ತಗೊಂಡು ಹೋಕೈತಿ.
ಅಲ್ಲೇ ತೊಗೊಂಡ್ ಹೋಗುತ್ತ.
ಹ್ಞೂ ರೀ.
ಮತ್ತೆ ಇನ್ನ ನಮ್ಮ ರೈತರು ಹಾಕ್ ಹಾಕ್ಬೋದು ಅಂತೀರಾ ಬೇಡ ಅಂತೀರಿ ಗೌಡ್ರ?
ಹಾಕ್ಬೋದು ರೀ,
ಅಂದ್ರ ನೀವು ಗೋವಿನ ಜೋಳದ ಜೊತೆಗೆ ಸ್ವಲ್ಪ ಕೈ ಖರ್ಚಾಗುತ್ತೆ.
ಮಾಡ್ಕೊಂತ ಇರ್ಬೇಕು. ಮತ್ತು ಯಾವಾರ ಅನುಕೂಲ ಯಾವಾರ ಒಂದು ಕೈ ಹಿಡಿತೇವೆ ರೀ,
ಹಾಂ, ಒಂದ್ ಕೈ ಕೊಟ್ರು ಹಾಂ
ಇನ್ನೊಂದು ಹಿಡಿತೈತಿ. ಈ ಮೆಕ್ಕೆಜೋಳ ಹಾಕಿದ್ರೆ ಮಾತ್ರ ಅದು ಆರು ತಿಂಗ್ಳು ಕಾಯೋದ ರೀ ಅದು.
ಆರು ತಿಂಗಳು ರೊಕ್ಕ ಕಾಯದ್ರಿ. ಇದು ಟೊಮೆಟೊ ಆದ್ರಿ
ಇದು ಮೂರು ತಿಂಗ್ಳಿಗೆ ಬಂದು ಬಿಡ್ತೈತಲ್ಲ ರೀ. ಭಾಳ ಅಂದ್ರೆ ಒಂದು ತಿಂಗ್ಳು ಹಾಳಾಗಿ ಹೋಕೈತಿ.
ಹಚ್ಚಿಂದ ಎಷ್ಟು ತಿಂಗಳಿಗೆ ನೀವು ಹರಿಬೋದ್ರಿ ಇದನ್ನ?
ಭಾಳ ಅಂದ್ರೆ ನಾಲ್ಕು ತಿಂಗ್ಳು ಇರ್ಬೋದು ರೀ ನಮ್ಮಂತಲ್ಲಿ.
ಅಲ್ ಗೌಡ್ರ, ಈಗ ನೀವು ಟೊ- ಅಗಿ ಹಚ್ಚಿದ್ರೆ ಅಗಿ ಹಚ್ಚಿಂದ ಹರಿಯಕ್ಕೆ ಎಷ್ಟು ದಿವಸಕ್ಕೆ ಸ್ಟಾರ್ಟ್ ಆಗುತ್ತೆ?
ಒಂದು ಅರವತ್ತು ಅರವತ್ತು ಅರವತ್ತೈದು ದಿನದಿಂದ ಚಾಲು ಆಕೈತಿ.
ಅರವತ್ತು ಅರವತ್ತೈದು ದಿವಸದಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ಆತ ಒಂದು ತಿಂಗ್ಳು ಇರ್ತೈತಿ ರೀ.
ಅಥವಾ ಒಂದು ತಿಂಗಳ ಅಂದ್ರೆ ಎರಡು ದಿವ್ಸಕ್ಕೊಮ್ಮೆ ಎರಡು ದಿವ್ಸಕ್ಕೊಮ್ಮೆ ಹರಿಯದ ನೀವು.
ಚಾಲು ಆಗಿಂದ ಒಂದು ತಿಂಗ್ಳು. ಹಾಂ, ಹರಿಯೋದು ರೀ.
ನೀವು ಸ್ಟೆಪ್ ಮಾಡ್ಕೊಂಡ್ರೆ ದಿನಾನ ಹರಿಬೋದು.
ದಿನಾನು ಮಾಡಿ ಹರಿಬೋದು.
ಹಾಂ ಹಾಂ
ಅಂದ್ರೆ ನೀವು ಒಂದ್ ಎಕರೆ ಐತಲ್ಲ, ಆಳ ಹೆಂಗ್ ಸಿಗ್ತಾವಲ್ಲ ಹಂಗ ಅದ್ರ ಮೇಲೆ ರೀ.
ಅದ್ರ ಮ್ಯಾಗ್ರೆ ಬಳಿಕ ಅವ್ರು ಆಳು ಹಚ್ಚಿದ್ರೆ ನಮ್ಗೆ ಲಾಭನ ಆಗಲ್ಲ ರೀ. ನಾವು ಮನೆಯವ್ರ ಮಾಡ್ಕೊಂತೀವಿ ಅಜ್ಜಿ.
ಮನೀರ್ ಎಷ್ಟು ಜನ ಇದ್ರಿ ಗೌಡ್ರ ನೀವು?
ನಾವು ಮೂರು ಜನದವ್ರು ಕೆಲಸ ಮಾಡೋ ಗಂಡು ಮಕ್ಳು.
ಹಾಂ ರೀ. ಹೆಣ್ಮಕ್ಳು ಏನು ಬರ್ತಾರ, ನೀವೇ ಗಂಡ್ಮಕ್ಳು ಹಾಕ್ತೀರಿ?
ಲೇಬರ್ ಹೆಣ್ಣು ಹೆಣ್ಣ ತಗೊಳೋದಿಲ್ಲ ರೀ ನಾವು.
ಹಾಂ, ಒಟ್ಟ ನೀವು ಟೊಮಟಿ ಮಾತ್ರ ನೀವೇ ಇದು ಮಾಡ್ತೀರಿ, ಹರಿತೀರಿ.
ಟಮಾಟಿನ ಅದು ಎಲ್ಲ ಆದ್ರಿ, ನಾವು ಬೇರೆ ಲೇಬರ್ ಹೆಣ್ಣು ತಗೊಳೋದು ಕಡಿಮೆ.
ಎಣ್ಣೆ ತೊಗೊಳೋದ ಕಡಿಮೆ ರೀ,
ಹ್ಞೂ ರೀ. ಯಾಕಂದ್ರೆ ಕೆಲ್ಸ ಇದ್ರೆ ಮಾತ್ರ ಅಷ್ಟೇ, ಕಳೆ ಪಳೆ ಇದ್ರೆ.
ಬೆಳೆ ಪಳೆ ಐತ್ರಿ.
ಹ್ಞೂ ರೀ.
ಮತ್ತೀಗ ಅವನ್ನ ಇದು ಹಚ್ತಾನೆ ಅಂದ್ರಲ್ರಿ ಗೌಡ್ರ ನೀವು, ಚೆಂಡು ಹೂವು ಅವ್ನ ಹಚ್ತಾನೆ ಅಂದ್ರಲ್ಲ, ಅವಕ್ಕೆ ಹೆಂಗ್ ಮಾಡ್ತೀರಿ ನೀವು ಲೇಬರ್?
ಹ್ಞೂ ರೀ. ಅವಕ್ಕೂ ನಾ ಅವಕ್ಕೂ ಲೇಬರ್ ನಾವು ಹಚ್ಚ ನಿನ್ನ ನಾವು ಹಚ್ಕೊಂಡವ್ರಿ.
ನೀವು ಲೇಬರ್ ಎಲ್ಲ ನೀವೇ ಈಗ
ಇನ್ನು ಹಚ್ಚಂಗಿಲ್ಲ ರೀ ಅವ್ರನ್ನ, ನಾವೇ ಲೇಬರ್.
ನೀವೇ ಲೇಬರ್.
ಹಾಂ, ನಾವೇ ಲೇಬರ್ ಅಂದ್ರೆ ಕಮ್ತ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಕಮ್ತ ಮಾಡೋಕ್ಕಾಗಲ್ಲ.
ಅಡ್ಡಿಲ್ ಬಿಡ್ರಿ ಗೌಡ್ರ, ಅಂತ ಮಾಡಕ್ಕಾಗಲ್ಲ. ಅಂದ್ರೆ ಇದು ಈ ಮಾಡ್ತಾರಲ್ಲ ಗೌಡ್ರ, ಈ ಕಡೆ ಹಾವೇರಿ ಭಾಗದೊಳಗ ಇದು ಹಾಕ್ತಾರ, ಗೋಂಜಾಳ ಹಾಕ್ತಾರ. ಮೊದ್ಲ ಟ್ರ್ಯಾಕ್ಟರ್ ಬಿತ್ತಿಸ್ತಾರ, ಬಿತ್ತಿಸಿ ಆಮೇಲೆ ಎಣ್ಣೆ ಹೊಡೆದು ಗೊಬ್ಬರ ಹಾಕಿ ಆಮೇಲೆಲ್ಲ ಇದು ಮಾಡ್ತಾರ.
ಹ್ಞೂ ರೀ.
ಆ ಥರ ಇದು ಲಾಭ ಅನ್ಸುತ್ತಾ, ಗೋಂಜಾಳ ಲಾಭ ಅನ್ಸುತ್ತಾ, ಟೊಮೊಟೊ ಲಾಭ ಅನ್ಸುತ್ತೆ ನಿಮ್ಗೆ?
ಗೋವಿನ ಲಾಭ ಅಂತ ಅನಿಸ್ತೈತಿ ಅಂತ ಅಂದ್ರೆ ಏನು ರೀ, ಒಂದು ಬಿತ್ತಿಂದ ಒಂದು ಎರಡು ಸಲ ಒಂದು ಸಲ ಲ್ಯಾಡೀಸ್ ಹೊಡ್ಕೊಂಡು ಎರಡು ಸಲ ಗೊಬ್ಬರ ಹಾಕ್ಯಂಡು ಫ್ರೀ ಇರ್ತಾರೆ ಅವ್ರು, ಅಂಥವ್ರು ಮಾಡ್ತಾರೆ.
ಹಾಂ ಹಾಂ
ನಮಗೆ ಫ್ರೀ ಇದ್ದರೆ ಕೆಲಸ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ನಮಗೆ ಕ ದುಡ್ಡು ಬರ್ಬೇಕು ದಿನ ಖರ್ಚಿಗೆ.
ದಿನ ದುಡ್ಡು. ಹಾಂ ಹಾಂ
ನಾವು ಅದ್ರ ಸಲುವಾಗಿ ಇದು ಮಾಡ್ಕೊಂಡೇವಿ.
ಅಂದ್ರೆ ಐದು ಆರು ತಿಂಗಳ ಮಟ್ಟ ಕಾಯಕ್ಕಾಗಲ್ಲ.
ಈಗ ಕಾಯೋಕ್ಕಾಗಲ್ಲ. ಬಟ್ ಕೆಲವೊಬ್ರು ರೀ ಅವರು ಏನು ಮಾಡೋಕ್ಕಾಗಲ್ಲ, ಲೇಬರ್ ಸಮಸ್ಯೆ ಇರ್ತೈತಿ.
ಹಾಂ ಹಾಂ
ಒಬ್ಬೊಬ್ರೆ ಭಾಳ ಎರಡು ತಿಂಗ್ಳು ಮೂರು ತಿಂಗ್ಳು ಬರ್ತೈತಿ, ಬ್ಯಾಡ ಅಂದ್ರೆ ಕೆಡಿಸಿ ಮತ್ತೆ ಏನ್ರ ಹಾಕ್ಯಬೋದು.
ಹಾಂ ಹಾಂ
ಅದನ್ನ ಏನು ಮಾಡೋಕ್ಕಾಗಲ್ಲ, ಅದು ಒಂದೇ ಬೆಳೆ ಆಗತ್ತೆ ಅದು.
ಅಂದ್ರೆ ಅದು ಒಂದೇ ಬೆಳೆ ಆಗುತ್ತಾ, ವರ್ಷಕ್ಕೆ ಒಂದೇ ಬೆಳೆ ಆಗುತ್ತೆ.
ಇದಾದ್ರೆ ಈ ಮೂರು ತಿಂಗ್ಳು ನಾಲ್ಕು ತಿಂಗ್ಳು ಖಾಲಿ ಆಗತ್ರಿ. ಮತ್ತು ನೀವು ಚೆಂಡು ಹೂವು ಹಾಕ್ಯಬೋದು, ಬೇರೆ ಸೌತೆ ಹಾಕ್ಯಬೋದು, ಹೀರೆ ಹಾಕ್ಯಬೋದು, ಬೀನ್ಸ್ ಹಾಕ್ಯಬೋದು.
ಹಾಂ, ಅಂದ್ರೆ ಎಲ್ಲ ಥರನೂ ಮಾಡ್ಕೋಬೋದು.
ಎಲ್ಲ ಥರ ಮಾಡ್ಕೊಂಡ್ರೆ ಒಂದು ಎರಡು ಮೂರು ತಿಂಗ್ಳಿಗೆ ಯಾವ್ದಾರ ಒಂದು ಅನುಕೂಲ ಆಗೇ ಆಕತ್ರಿ. ಒಂದೇ ಮಾಡ್ಕೊಂತ ಹೋದ್ರೆ ಲಾಭ ಆಗಲ್ಲ ರೀ. ಲಾಭ ಆಕತ್ರಿ ಅಂತಾರೆ, ಆರಾಮ ಇದ್ದವ್ರಿಗೆ ಆಕತ್ರಿ. ಬೇಡಪ್ಪ ಎರಡು ಮಂದಿ ಕುಟುಂಬ ಇರ್ತೈತಿ, ಒಂದು ಇಪ್ಪತ್ತು ಎಕರೆ ಜಮೀನು ಇರ್ತೈತಿ, ನಮ್ಗೆ ಎಷ್ಟೋ ಸಾಕಪ್ಪ ಅನ್ನೋರು ನಡಿತೈತಿ.
ಅಲ್ಲ ಗೌಡ್ರಿ, ಈಗ ಹಾಕ್ತಾರಲ್ರಿ ಎಷ್ಟೋ ಮಂದಿ ಐದು ಎಕರೆ ಹತ್ತು ಎಕರೆ ಹೊಲ ಐತೆ ಅಂದ್ರ ಬರೇ ಅವ್ರು ಗೊಂಜಾಳ ಹಾಕ್ಬಿಡ್ತಾರ, ಬಿತ್ ಬಂದು ಒಂದ್ ಎರಡು ಮೈ ಎಣ್ಣೆ ಹೊಡೆದು ಒಂದ್ ಟೈಮ್ ಎರಡು ಟೈಮ್ ಗೊಬ್ಬರ ಹಾಕಿ ಹಾರ್ವೆಸ್ಟ್ ಹೊಡಿಸ್ಕೊಂಡ್ ಎಷ್ಟೋ ಮಂದಿ ಅದ ಲಾಭ ಅಂತಾರ್ರಿ. ನೀವು ಇದೆಲ್ಲ ಅಂದ್ರೆ ಬೇರೆ ಏನಾರ ದಂಧೆ ಮಾಡ್ತಿದಾರ ಅಂದ್ರ ಗೌಡ್ರ, ಈಗ ಒಬ್ಬೊಬ್ಬರು ಟೊಮೆಟೊ ಹಚ್ತಾರ, ಟೊಮೆಟೊ ಹಚ್ಚಿಂದ ಅದನ್ನ ಹಂಗ ಬೆಳೆಸಿ ಹಂಗ ಬಿಡ್ತಾರ್ರಿ, ಗೂಟ ಪಟ ಏನು ಕಟ್ಟೋದಿಲ್ಲ.
ಅದು ಲಾಭ ರೀ ಅದು.
ಆದ್ರೆ ನಾವು ಬೇರೆ ಬೇರೆ ಕಡೆ ಎಲ್ಲ ನೋಡೋ ಪ್ರಕಾರ ಗೂಟ ಇದಕ್ಕ ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಇರ್ತರಿ ಗೌಡ್ರ?
ನೀವು ನೆಲ ಮ್ಯಾಗ ಈಗ ಒಂದು ಗಿಡಕ್ಕೆ ನೂರು ಕಾಯಿ ಐತಿ ಅಂತ ತಿಳ್ಕೊರಿ, ನೆಲದ ಮ್ಯಾಗ ಬಿಟ್ರೆ ಐವತ್ತು ಲಾಸ್ ಆಕೈತಿ, ಇನ್ನು ಐವತ್ತು ಉಳಿತೈತಿ.
ಹಾಂ ರೀ, ಐವತ್ತು ಲಾಸ್ ಆಗತ್ತೆ. ಹಾಂ
ಈಗ ನೀವು ಒಂದು ಎಕರೆದಾಗ ಅದನ್ನು ಮುನ್ನೂರು ಇರ್ತೀರಿ, ಇದನ್ನ ಆರುನೂರು ಏಳ್ನೂರು ಬಾಕ್ಸ್ ಇರ್ತಿ, ಪೂರ ಕೊಳಿತೈತಿ ರೀ ಅದು.
ಹಾಂ ರೀ ಹಾಂ ರೀ. ಅದಂಗೆ ಹೇಳ್ತೀರಿ ಗೌಡ್ರ ನೀವು? ಅಂದ್ರೆ ಮಳೆಗಾಲ ಇರೋದಕ್ಕೆ
ಹ್ಞೂ ರೀ. ಕಡ್ಡಿ ನೆಲ ಮ್ಯಾಗ ನೋಡ್ರಿ, ಇಲ್ಲಿ ಈಗ ಮಳೆದ್ದು ಕಟ್ಟಿದ್ದೆ ಎಷ್ಟು ಕೊಳತು ಬಿದ್ದೈತಿ.
ಅಂದ್ರೆ ಈ ಥರ ಕಟ್ಟಿದ್ರೆ
ಅಲ್ಲಿ ಇಡ್ರಿ ಇಲ್ಲಿ ಇಡ್ರಿ.
ಈ ಥರ ಕಟ್ಬೇಕಂತೀರಿ ನೀವು?
ಹ್ಞೂ ರೀ.
ಹ್ಞೂ ಹ್ಞೂ ಇದು ಈ ಥರ ಇಲ್ಲಿ ನೆಲಕ್ಕೆ ಬಿದ್ದತ್ತಲ್ಲ, ಕಟ್ಟಿದ್ರು ಸಹಿತ ನೆಲಕ್ಕೆ ಬಿದ್ದತ್ತ
ಹಾಂ, ಅದು ಒಟ್ಟು ಕೊಳೆ ರೀ ಅದು. ಕಟ್ಟಿದ್ರೆ ನಾಲ್ಕು ಹತ್ತಿದ್ದು ಕೊಳೆನ ರೀ, ಮ್ಯಾಗ ಅಂತರ್ಕತ್ತಿದ್ದು ಕೊಳ್ತೈತಿ.
ಅಂದ್ರೆ ಕದ್ದು ಕೊಡತ್ತೆ.
ಹ್ಞೂ ರೀ.
ಅಂದ್ರೆ ಕಟ್ಟಿದ್ರೆ ಸ್ವಲ್ಪ ಜಾಸ್ತಿ ಲಾಭ ಆಗತ್ತೆ ಅಂತ ಹೇಳ್ತೀರಿ ನೀವು.
ಹಾಂ, ಕಟ್ಟಿದ್ರೆ ಅದು ಜಾಸ್ತಿ ಇಳುವರಿ ಹೆಚ್ಚಿಗೆ ಬರುತ್ತೆ. ರೇಟ್ ಹೆಂಗಾರ ಮಾರ್ಬೋದು ರೀ, ರೇಟಿನ ಪರ್ಸನ್ ಬರಂಗಿಲ್ಲ.
ಹಾಂ ಹಾಂ
ಇಲ್ಲಿ ನೋಡಿರಿ, ಇಲ್ಲಿ ಟೈಪ್ ಆಗೈತಿ ಕಟ್ಟಿನ.
ಕಟ್ಟಿನ. ಹಾಂ
ಹಾಂ, ನೆಲ ಮ್ಯಾಗ ಬಿಟ್ರೆ ಇನ್ನೂ ಅದಕ್ಕಿಂತ ಲಾಸ್ ಆಗತ್ತೆ ರೀ.
ಇನ್ನೂ ಅದಕ್ಕಿಂತ ಆಸಕತ್ತೆ. ಅದಕ್ಕೆ ನೀವೇನು ಹೇಳ್ತೀರಿ, ರೈತರು
ಹ್ಞೂ ರೀ. ಕಟ್ಟಿ ಕಟ್ಬೇಕು ರೀ. ಎಷ್ಟಾರ ಯಾವ ಸೀಸನ್ಗಾರ ಬ್ಯಾಸ್ಗೆ ಹಚ್ಚಿ ಮಳೆಗಾಲ ಹಚ್ಚಿ ಕಟ್ಟಲೇಬೇಕು.
ಕಟ್ಟಲೇಬೇಕು.
ಹೌದು ರೀ.
ಅಂದ್ರೆ ಇದ ಟೊಮೆಟೊ ಹಚ್ಚಿದ್ರೆ ಮತ್ತೆ ಕಟ್ಟಲೇಬೇಕು,
ಕಟ್ಟಿದ್ರೆ ಟೊಮೆಟೊ ಹಚ್ಬೇಕು ರೀ, ಇಲ್ಲಾಂದ್ರೆ ಹಚ್ಬಾರ್ದು ರೀ.
ಹಚ್ಬಾರ್ದು.
ಹಾಂ, ನನ್ನ ಲೆಕ್ಕಕ್ಕೆ
ಯಾವ್ಯಾವ ಬೆಳೆಗೆ ನೀವು ಗೂಟ ಕಟ್ ಮಾಡ್ಬೇಕಂತೀರಿ ಕೊಡ್ರ?
ಟೊಮೆಟೊ ಸರ್, ಟಮಾಟಿ ಮಾಡ್ಬೋದು, ಹೀರಿ ಮಾಡ್ಬೋದು ರೀ, ಆಗಲ ಮಾಡ್ಬೋದು.
ಹಾಂ ಹಾಂ ಅಂದ್ರೆ ಇವು ಹಾಗಲ, ಸೌತಿ ಸೌತಿ ನಡೆಯಲ್ಲ, ಹೀರಿ, ಹಾಂ
ಹಾಂ, ಸಾವಂತಿ ಇಡಲ್ಲ ರೀ, ಹೀರಿ, ಆಗಲ, ಬೀನ್ಸು ಮಾಡ್ಬೋದು, ಬಳ್ಳಿ ಬೀನ್ಸು, ಟೊಮೆಟೊ.
ಬಳ್ಳಿ ಬೀನ್ಸ್. ಅಂದ್ರೆ ಗೂಟ ಕಟ್ ಮಾಡಿದ್ರೆ ಹೆಚ್ಚಿಗೆ ಲಾಭ ಆಗತ್ತೆ ಅದು.
ಹಾಂ, ಲಾಭ ಹೆಚ್ಚಿಗೆ ಬರ್ತೈತಿ.
ಅಂದ್ರೆ ಇಳುವರಿ ಜಾಸ್ತಿ ಬರ್ತದೆ.
ಇಳುವರಿ ಬರ್ತೈತಿ, ಕಾಯಿ ಡೊಂಕ್ ಬರಲ್ಲ, ನೀಟ್ನೆಸ್ ಇರ್ತೈತಿ. ಹೀರೆಕಾಯಿ ಪೀರೆಕಾಯಿ ಮಾರ್ಕೆಟ್ನಾಗ ನಾನು ದಿನ ಹೋಗ್ತಿರ್ತಾನೆ, ಅದಕ್ಕೆ ಸ್ವಲ್ಪ ಡಿಮಾಂಡ್ ಹೆಚ್ಚಿಗೆ ಐತಿ.
ಹಾಂ ಹಾಂ ಮಾರ್ಕೆಟ್ನಾಗ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ, ಒಂದು ಒಂದು ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ ಅಂತೆ.
ಹ್ಞೂ, ಡೊಂಕ್ ಇದ್ದದ್ದು ಇದು ಮಾಡ್ತಾರೆ, ರೇಟ್ ಜಾಸ್ತಿ ಆಗೈತಿ, ತಗೊಳಕ್ಕೆ ನೀಟ್ ಇರ್ತೈತಲ್ಲ ರೀ, ತಗೊಂತಾರ.
ತೊಗೊಳಕ್ಕೆ ಸ್ವಲ್ಪ ಅಂದ್ರೆ ಈಗ ಸ್ವಲ್ಪ ಎಷ್ಟೋ ಮಂದಿಗೆ ಲೇಬರ್ ಸಿಗಲ್ಲಲ್ಲ, ಆ ಸಿಗಲ್ದಕ್ಕೆ ಸ್ವಲ್ಪ ಅದನ್ನೇ ಕಟ್ತಿ ಬಿಡೋ ಮರೆಯ, ಸ್ವಲ್ಪ ಆಳಿನ ಖರ್ಚು ಭಾಳ ಆಯ್ತದ. ಹಂಗಾಗಿ ಎಷ್ಟೋ ಮಂದಿ ಟೊಮೆಟೊ ಹಚ್ಚೋದು ಈಗ ಹೀರಿ ಅಂದ್ರಲ್ಲ, ಹೀರಿ ಹಚ್ಚೋ ಹಾಕೋದು ಬಿಟ್ಟಾರ್ರಿ.
ಅದು ಬರ್ನಿಂಗ್ ಆಕತ್ತೆ ರೀ ಪಕ್ಕ.
ಅಂದ್ರೆ ಅರ್ಧಕ್ಕರ್ಧ ಲಾಸ್ ಆಗತ್ತೆ ಅಂತ ಹೇಳ್ತೀರಿ ನೀವು.
ಮುಕ್ಕಾಲು ಪರ್ಸೆಂಟ್ ಲಾಸ್ ಅನ್ರಿ, ಕಾಲು ಭಾಗ ಅಷ್ಟೇ ಬರ್ತದೆ ನೋಡ್ರಿ ನೆಲ ಮ್ಯಾಗ ಬಿಟ್ರೆ.
ಅಂದ್ರೆ ನೀವು ಗೂಟ ಹಚ್ಚಿ ಹಾ ಗೂಟ ಹುಗ್ಗುದು
ಗೂಟ ಹಚ್ಚಿ ಗೂಟ ಕಟ್ಟಂಗಿದ್ರೆ ಟಮಾಟಿ ಮಾಡ್ಬೇಕ್ರಿ, ಇಲ್ಲ ಅಂದ್ರೆ ಮಾಡಕ್ಕೆ ಹೋಗ್ಬೇಡ್ರಿ. ಅವ್ರಿಗೆ ಬಿಟ್ಟದ್ದು ಅನುಕೂಲ. ನಾವಂದ್ರೆ ಹಂಗೆ ಮಾತ್ರ ಮಾಡಂಗಿಲ್ಲ.
ಅಂದ್ರೆ ಈ ಥರ ಹಗ್ಗ ಕಟ್ಟಿ ಅಂತ ಹೋಗ್ಬೇಕ್ರಿ. ಇದು ಎಷ್ಟು ದಿನಕ್ಕೊಮ್ಮೆ ಕಟ್ತೀರಿ ಗೌಡ್ರ ಇದು ಹಗ್ಗ ನೀವು?
ಹ್ಞೂ ರೀ, ಹೋರಿ ಕಟ್ಟ ಇದು ಎರಡು ರೌಂಡ್ ಕಟ್ಟಿದ್ರೆ ಸಾಕು ರೀ.
ಎರಡು ರೌಂಡ್ ಹಚ್ಚಿಂದ ಎಷ್ಟು ದಿವಸ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಕೊಡ್ರಿ ಇದನ್ನ?
ಹ್ಞೂ ರೀ. ಹಚ್ಚಿದಿಂದ ಒಂದು ಒಂದೂವರೆ ತಿಂಗಳಿಗೆ ಒಂದು ಬರ್ತೈತೆ ರೀ, ಎರಡು ತಿಂಗಳು ಅದ ಮತ್ತೊಂದು ಹದಿನೈದು ದಿವ್ಸಕ್ಕೊಮ್ಮೆ ಕಟ್ಟಿಬಿಟ್ರೆ ಅಲ್ಲಿ ಹಣ್ಣು ಚಾಲು ಆಗತ್ತೆ ರೀ.
ಅಂದ್ರೆ ಅಲ್ಲಿ ಸ್ಟಾರ್ಟ್ ಆಗುತ್ತೆ ಹಣ್ಣು ಬರಾಕ್ರಿ.
ಹೌದು ರೀ.
ಅಲ್ಲಿಂದ ಏನು ನೀವು ಒಂದು ಎರಡು ಟೈಮ್ ಕಟ್ಟಿ,
ಹೌದು, ಇಲ್ಲ ಅಂದ್ರೆ ಇಲ್ಲ ರೀ. ನಾವು ಇದನ್ನ ಎರಡು ರೌಂಡ್ ಕಟ್ಟೇವಿ ನೋಡಿರಿ.
ಎರಡು ರೌಂಡ್ ಕಟ್ರಿ.
ಹ್ಞೂ.
ಇನ್ನೂ ಸ್ವಲ್ಪ ಸ್ವಲ್ಪ ತೆಳ ಬೀಳ್ತಲ್ರಿ ಗೌಡ್ರ, ಅದನ್ನು ಕಟ್
ಕೆಳಗೆ ಬಿದ್ದೈತಿ ಅಂದ್ರೆ ಅದು ಮಳೆ ಜಾಸ್ತಿ ಐತೆ, ಗೂಟು ಬಕ್ಕಿ ಜಕ್ಕೊಂಡದಾವು.
ಜಗ್ಗಿ ಅಂತ
ಹ್ಞೂ ರೀ. ಹಸಿ ತೇವಾಂಶ ಹೆಚ್ಚಿಗೆ ಐತಲ್ಲ ರೀ, ಜಗ್ಗ್ಯಾವ ಗೂಟ.
ಜಗ್ಗ್ಯಾವ.
ಹ್ಞೂ ರೀ.
ಅಂದ್ರೆ ಈ ಥರ ಗುಟ್ಟ ಕಟ್ಟಿದ್ರ ರೈತರಿಗೆ ಹೆಚ್ಚಿನ ಲಾಭ ಅಂತ ಹೇಳ್ತೀರಿ.
ಹಾಂ, ಹೆಚ್ಚಿನ ಲಾಭ ರೀ.
ಹಂಗೆ ಮಾಡ್ಕೋಬೋದು.
ದಂಧೆನೂ ಮಾಡ್ತಾರೆ, ಮನ್ಯಾಗಿದ್ರು ಅದನ್ನ ಮಾಡ್ತಾರೆ. ನಮ್ಗೆ ಹಂಗಲ್ಲ ರೀ, ನಮಗೆ ಅದನ್ನ ಮಾಡಿದ್ರೆ ನಮ್ಗೆ ಕೆಲ್ಸ ಆಗೋದಿಲ್ಲ.
ಹಾಂ
ನಾವು ಇದನ್ನೂ ಅದನ್ನ ಕೂಡ ಮಾಡಿದ್ರೆ ನಮ್ಗೆ ಅನುಕೂಲ.
ಒಟ್ಟು ನೀವು ದಿನ ಹೊಲ್ದಾಗ ಇರ್ಬೇಕಂತೀರಿ.
ಒಟ್ಟು ನಾವು ದಿನ ಹೊಲ್ದಾಗ ಇರ್ಬೇಕು,
ದಿನ ಹೊಲ್ದಾಗ ಇರ್ಬೇಕು, ಭೂಮಿ ಮ್ಯಾಗ ಹೊಲ್ದಾಗ ಏನೇನು ಪೀಕ್ ಅದಾವ ನೋಡ್ತಾ ಇರ್ಬೇಕು.
ನೋಡ್ತಾ ಇರ್ಬೇಕು, ಮಾಡ್ತಾರೆ. ಬೆಳಗ್ಗೆ ಆರಕ್ಕೆ ಹೊಲ್ಕ ಇರೋರಿ ನಾವು.
ಹಾಂ
ಹ್ಞೂ, ನಮ್ಗೆ ಯಾವ ವ್ಯಾಯಾಮ ಬೇಡ, ಏನು ಬೇಡ.
ಮೊದ್ಲ ಇವಾಗೆಲ್ಲ ಆಯ್ತು ರೀ ಗೌಡ್ರ, ಮೊದ್ಲ ನಿಮ್ಮ ಅಪ್ಪಾರ ಕಂಪದಾಗ ಅವ ಹೆಂಗಿತ್ರಿ?
ನಮ್ಮ ಅಪ್ಪರ ಕಾಲದಾಗ ಸಾಯಿ ಹಾಕ್ತಿದ್ವಿ, ರಾಗಿ ಹಾಕ್ತಿದ್ವಿ, ಜೋಳ ಹಾಕ್ತಿದ್ವಿ.
ಹಾಂ ನಡೆಯಂಗಿಲ್ಲ.
ಅವೆಲ್ಲ ಈಗ ನಡೆಯಂಗಿಲ್ಲ. ಹಾಂ, ಮಳೆ ಬಂದು ಕೊಳತು ಹೋಕವು.
ಹಾಂ
ನಮಗೆ ದುಡಿಯೋರು ಜನ ಕಡಿಮೆ ಆಗ್ಯಾರ. ಈಗ ನಾಲ್ಕುನೂರು ಐನೂರು ರೂಪಾಯಿ ಪಗಾರ ಕೊಟ್ಟರು ಬರವಲ್ರು.
ಬರ್ವಲ್ರು.
ಹ್ಞೂ ರೀ. ಅವತ್ತಿನ ಪರಿಸ್ಥಿತಿ ಉಣ್ಣಕ್ಕೆ ಊಟದ್ದಿಲ್ಲ, ಎಲ್ಲರೂ ಕೆಲಸ ಮಾಡಕ್ಕೆ ಬರೋರು.
ಹಾಂ.
ಇವತ್ತಿಗೆ ಅವತ್ತಿಗೆ ಭಾಳ ಫರ್ಕ್ ಐತಿ. ನಾವು ಎಂಬತ್ತೈದನೇ ಇಸ್ವಿಯಿಂದ ಇದನ್ನ ಮಾಡ್ತೇವೆ.
ಎಂಬತ್ತೈದನೇ ಇಸ್ವಿಯಿಂದ.
ನಾನು ನನ್ನ ತಿಳಿದು ನಾನು ಎಂಬತ್ತೈದನೇ ಇಸ್ವಿ ಬೋರ್ ಹಾಕಿಂದ ಇವನ್ನೆಲ್ಲ ಬಂದ್ವಿ.
ಹಾಂ
ಅದಕ್ಕಿಂತ ಮುಂಚೆ ಸಾಮಿ, ರಾಗಿ, ಮೆಣ್ಸಿನ ಗಿಡ ಇತ್ತು, ಹತ್ತಿ ಇತ್ತು, ಹಿಂಗಾರಿ ಹತ್ತಿ ಇತ್ತು, ಹುಳ್ಳಿತ್ತು, ಬಿಳಿಜೋಳ ಇತ್ತು.
ಹಾಂ ರೀ. ಬೀಜವಾಳ.
ಹಾಂ.
ಅವಾಗೆಲ್ಲ ಈ ಥರ ಹತ್ತಿ ಗೋವಿನ ಜೋಳ ಎಲ್ಲ ಇದ್ದಿದ್ದಿಲ್ರಿ.
ಇಲ್ಲಿ ಇದ್ದಿಲ್ಲ ರೀ ಅವಾಗ. ಈಗ ಆದಾಯ ಇದ್ರೆ ನೆಮ್ಮದಿ ಐತಿ, ಈಗ ಎಷ್ಟೇ ಇದ್ರೂ ನೆಮ್ಮದಿ ಇಲ್ಲ, ನೆಮ್ಮದಿ ಕಡಿಮೆ ಐತಿ.
ನೆಮ್ಮದಿ ಕಡಿಮೆ ಐತಿ.
ಹ್ಞೂ.
ದುಡಿಮೆ ಭಾಳ ಐತ್ರಿ ಈಗ.
ದುಡಿಮೆ ಖರ್ಚು ಭಾಳ ಐತಿ, ದುಡಿಮೆನೂ ಐತಿ, ನೆಮ್ಮದಿ ಕಡಿಮೆ ಐತಿ.
ದುಡಿಮೆ ಭಾಳ ಐತಿ, ನೆಮ್ಮದಿ ಕಡಿಮೆ ಐತಿ.
ಹಾಂ.
ಅಂದ್ರೆ ಎಲ್ಲಾನು
ಅವತ್ತು ಎತ್ತಿನಿಂದನೇ ಕಮ್ತ ಮಾಡ್ತೀವಿ, ಇವತ್ತು ಇವತ್ತು ಎತ್ತಿನಿಂದ ಕಮ್ತ ಮಾಡೋಕ್ಕಾಗಲ್ಲ ರೀ.
ಎತ್ತಿನಿಂದ ಕಮ್ತ ಮಾಡೋಕ್ಕಾಗಲ್ಲ,
ಇಲ್ಲ ರೀ, ಎಲ್ಲ ಮಷೀನ ಬೇಕು.
ಮಷೀನಿಂದನೇ ಮಾಡ್ಬೇಕಂತೀರಿ ನೀವು.
ಮಷೀನ ಬೇಕು ರೀ. ಹಾಂ, ಇದಕ್ಕಿಂತ ಹೆಚ್ಚಿನ ಇನ್ನೂ ಹುಡ್ಕ್ಯಂತ ಹೋಗ್ರಿ ಮಿಷನ್ನಾಗ ಹೊರತು, ಇಲ್ಲಾಂದ್ರೆ ನಡೆಯಂಗಿಲ್ಲ.
ಅಂದ್ರೆ ಅದಕ್ಕೆ ನಾ ಇವರು ಕಲ್ಲಾಪುರದ ಪ್ರಗತಿಪರ ರೈತ್ರಿ. ಈ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ಟದಕ್ಕೆ ನಮ್ಮ ಕಲ್ಲಾಪುರ ಗೌಡ್ರಿಗೆ ಧನ್ಯವಾದಗಳು ಹೇಳ್ತೇವ್ರಿ ಗೌಡ್ರ. ನಿಮ್ಗೆ ನಮಸ್ಕಾರ ರೀ ಗೌಡ್ರ.
ಹ್ಞೂ, ನಮಸ್ಕಾರ ರೀ.